Hi friends, welcome to my YouTube channel. ನಾನಿವತ್ತು ಚಿಕನ್ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸಖತ್ ಈಸಿಯಾಗಿ ಮನೇಲೇ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಮಾಡ್ಕೋಬೋದು ಮತ್ತು ಪ್ರೊಸೀಜರ್ಸ್ ಎಲ್ಲ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಇದೇ ಚಿಕನ್ ದಮ್ ಬಿರಿಯಾನಿನ ಒಂದು ಪ್ಲೇಟು ಹೋಟೆಲಲ್ಲಿ ತಿಂತೀನಿ ಅಂತ ಹೋದರೆ 250 ರೂಪಾಯಿಂದ 300 ರೂಪಾಯಿ ಇರುತ್ತೆ. ಅದೇ ದುಡ್ಡನ್ನ ಯೂಸ್ ಮಾಡಿಕೊಂಡು ಮನೆ ಮಂದಿಗೆ ಆಗೋಷ್ಟೆಲ್ಲ ನೀವು Chicken biriyani ಮಾಡ್ಕೋಬೋದು. ನಾನಿವಾಗ Chicken biriyani ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಚಿಕನ್ ದಮ್ ಬಿರಿಯಾನಿ ಫಸ್ಟ್ ಇಲ್ಲಿ ನಾನೊಂದು 3/4 kg ಆಗೋಷ್ಟು ಚಿಕನ್ ತೊಗೊಂಡಿದ್ದೀನಿ. ಚಿಕನ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ತೊಗೋಬೋದು. ನಾನಿಲ್ಲಿ ಟೆಂಡರ್ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ಗೆ ಸಾಲ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೋದು. ನಾನು 3/4 kgಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಫಸ್ಟು ಮ್ಯಾರಿನೇಟ್ ಮಾಡ್ಕೊಬೇಕು ಚಿಕನು. ಸೊ ಅದಕ್ಕೋಸ್ಕರ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿನೂ ಅಷ್ಟೇ, ನಾನ್ ವೆಜ್ಗೆಲ್ಲ ಅರಿಶಿನ ಪುಡಿ ಹಾಕಲೇಬೇಕು, ಇಲ್ಲಾಂದರೆ ಅದು ಸ್ಮೆಲ್ಲಿ ಸ್ಮೆಲ್ಲಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅರಿಶಿನ ಪುಡಿ ಹಾಕ್ತೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟು, ಇದು ಮನೇಲೇ ಮಾಡಿರೋ ಫ್ರೆಶ್ ಜಿಂಜರ್ ಗಾರ್ಲಿಕ್ ಪೇಸ್ಟು. ನೀವು ಅಂಗಡಿಯಿಂದ ತಂದು ಹಾಕಿದ್ರು ಓಕೆ, ಬಟ್ ಅದು ಹೆಲ್ತಿಗೆ ಒಳ್ಳೇದಲ್ಲ. ಸೊ ಆದಷ್ಟು ಮನೇಲೇ ಮಾಡ್ಕೊಳ್ಳೋದು ಬೆಟರು. ಸೊ ಇದಕ್ಕೆ ಚಿಕನ್ ದಮ್ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಇದ್ರ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಪುಡಿ ಮಾಡಿಬಿಟ್ಟು. ಸೊ ಇದನ್ನು ಅದೇ ರುಚಿಗೆ ಎಷ್ಟು ಬೇಕೋ ಇದೆಲ್ಲ ಅಷ್ಟೇ ಹಾಕೋಬೋದು. ನಾನು ಇಲ್ಲೊಂದು 3 ಸ್ಪೂನ್ ಆಗೋಷ್ಟು ಚಿಕನ್ ದಮ್ ಬಿರಿಯಾನಿ ಮಸಾಲ ಹಾಕ್ಕೊಂಡಿದ್ದೀನಿ. ಕರ್ಡ್ ಹಾಕ್ತಾಯಿದ್ದೀನಿ. ದಪ್ಪ ಮೊಸರಿದ್ರೆ ಅದನ್ನೇ ಹಾಕಿ. ಮೊಸರು ಯಾವಾಗಲೂ ಸ್ವಲ್ಪ ದಪ್ಪ ಇರಬೇಕು ಮ್ಯಾರಿನೇಟ್ ಮಾಡಲಿಕ್ಕೆ. ನೀರು ನೀರು ಮಜ್ಜಿಗೆ ಥರ ಮೊಸರೆಲ್ಲ ಹಾಕೋಕೆ ಹೋಗಬೇಡಿ. ಇದು ಈರುಳ್ಳಿನ ನಾನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಿಮಗೆ ಬೇಕಿದ್ದರೆ ಅಂಗಡಿಲೂ ಸಿಗತ್ತೆ, ಮನೇಲೇ ಫ್ರೆಶ್ಶಾಗಿ ಏನಾದರೂ ಮಾಡ್ಕೋಬೋದು. ನಾನು Biriyani ಮಾಡಬೇಕಾರಲ್ಲ ಫ್ರೆಶ್ಶಾಗಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ತಾಯಿದ್ದೀನಿ. ಮೊಸರು ಹಾಕಿದ್ಮೇಲೆ ಈರುಳ್ಳಿ ಸ್ವಲ್ಪ ಹಾಕ್ತಿದ್ದೀನಿ, ಇನ್ನೊಂದು ಸ್ವಲ್ಪ ಆಮೇಲೆ ಹಾಕ್ಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಅದೆರಡನ್ನೂ ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡು ಅದನ್ನು ಅಷ್ಟೇ ಅರ್ಧ ಇವಾಗ ಹಾಕ್ತಾಯಿದ್ದೀನಿ, ಅರ್ಧ ಆಮೇಲೆ ಹಾಕ್ಲಿಕ್ಕಂತಲೂ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ನೀವು ಬೇಕಿದ್ರೆ ಇದಕ್ಕೆ ಎಕ್ಸ್ಟ್ರಾ ಖಾರದ ಪುಡಿನಾದರೂ ಹಾಕೋಬೋದು, ಅಥವಾ ಹಸಿಮೆಣಸನ್ನ ಉದ್ದಕ್ಕೆ ಹೆಚ್ಕೊಂಡಾದರೂ ಹಾಕ್ಬೋದು. ನನಗೆ ಖಾರ ಅದರಲ್ಲಿರೋಷ್ಟೇ ಎಷ್ಟು ಖಾರ ಬೇಕೋ ಅಷ್ಟು. ಚಿಕನ್ ಮಸಾಲ ಪೌಡ್ರಲ್ಲೇ ಇದೆ. ಗರಂ ಮಸಾಲ ಅಂದರೆ ಗರಂ ಮಸಾಲ ಪೌಡ್ರು ಬೇಕಿದ್ರೆ ಹಾಕೋಬೋದು. ನಾನಿಲ್ಲಿ ದಮ್ ಬಿರಿಯಾನಿ ಮಸಾಲ ಹಾಕಿದ್ದೀನಲ್ಲ, ಅದರಲ್ಲೇ ಎಲ್ಲದೂ ಮಿಕ್ಸ್ ಇರೋದ್ರಿಂದ ನಾನು ಎಕ್ಸ್ಟ್ರಾ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕ್ತಾಯಿಲ್ಲ. ನೀವು ಬೇಕಿದ್ದರೆ ಅಂಗಡಿಯಿಂದ ತಂದು ಹಾಕ್ತೀರಾ ಅಂದರೆ ಅದೆಲ್ಲ ಸ್ವಲ್ಪ ಹಾಕಿದ್ರೇ ಚೆನ್ನಾಗಾಗೋದು, ಇಲ್ಲಾಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ. ಸೊ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪಂತೂ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿನೇ ಹಾಕ್ಕೊಬೇಕು. ಇದು ಕೈಯಲ್ಲೇ ಮಿಕ್ಸ್ ಮಾಡಬೇಕು, ನೀವು ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಅದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳೋದಂತ ನಂಗೆ ಅನಿಸುತ್ತೆ. ಸೊ ನಾನು ಅದಕ್ಕೋಸ್ಕರ ಮ್ಯಾರಿನೇಟ್ ಮಾಡಬೇಕು ಅಂದರೆ ಫಸ್ಟು ಕೈಯಲ್ಲೇ ನೀಟಾಗಿ ಕಲಿಸ್ಕೊಳ್ತೀನಿ. ಸೊ ಇವಾಗ ಅಕ್ಕಿನ ನೆನೆಸ್ಕೊಂಡಿದ್ದೀವಿ. ಇದಿಷ್ಟು ಆಗೋಷ್ಟೊತ್ತಿಗೆ ಬಾಸುಮತಿ ರೈಸ್ನ ನೆನೆಸಿಟ್ಕೊಂಡಿದ್ದೀವಿ. ನೀವು ಬೇಕಿದ್ದರೆ ನಾರ್ಮಲ್ ರೈಸಲ್ಲಾದರೂ ಮಾಡ್ಕೋಬೋದು, ಬಟ್ ಇದು ಬಾಸುಮತಿ ರೈಸಲ್ಲಿ ಮಾಡಿದ್ರೆ ಚೆನ್ನಾಗಾಗತ್ತೆ. ನೆನೆಸಿಟ್ರೆ ಇದು ಸ್ವಲ್ಪ ಉದುರುದ್ರಾಗಿ ಬರುತ್ತೆ, ಅದಕ್ಕೋಸ್ಕರ ನೆನೆಸಿಟ್ಕೊಂಡಿದ್ದೀನಿ. ಸೊ ಇವಾಗ ನೀರನ್ನ ಬಿಸಿಗೆ ಇಟ್ಕೊಂಡಿದ್ದೀವಿ. ಎಷ್ಟು ನೀರು ಬೇಕು ಅಷ್ಟು ನೋಡಿಬಿಟ್ಟು ಚಿಕನ್ ಮ್ಯಾರಿನೇಟ್ ಆದ ತಕ್ಷಣ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ಪೈಸಸ್ಸು, ಯಾವುದೇ ಸ್ಪೈಸಸ್ ನಿಮ್ಮ ಮನೇಲಿದೆ ಅದನ್ನು ಹಾಕೋಬೋದು. ಚಕ್ಕೆ, ಲವಂಗ ಅದನ್ನೆಲ್ಲ ಹಾಕೋಬೋದು. ಇದನ್ನೆಲ್ಲ ಹಾಕಿಬಿಟ್ಟು ನೀರು ಕುದಿಬೇಕಾದ್ರೆ ಹಾಕಬೇಕು. ಇವಾಗೂ ಸ್ವಲ್ಪ ಹಾಕಬೇಕು, ಒಗ್ಗರಣೆಗೂ ಹಾಕಬೇಕು. ಸೊ ನೀವು ಸ್ಪೈಸಸ್ ಏನೇನಿದೆ ಗರಂ ಮಸಾಲಕ್ಕೆ ಹಾಕೋಂಥದ್ದು ಅದೆಲ್ಲ ಹಾಕೋಬೋದು.
ಏಲಕ್ಕಿನ ಮಿಸ್ ಮಾಡಬೇಡಿ, ಏಲಕ್ಕಿ ಹಾಕಿದ್ರೇ ಅದು ಒಳ್ಳೆ ಫ್ಲೇವರ್ ಕೊಡೋದು. ಸೊ ಯಾವ್ದು ಹಾಕಿಲ್ಲ ಅಂದರೂ ಏಲಕ್ಕಿ, ಚಕ್ಕೆ, ಲವಂಗ ಮಾತ್ರ ಮಿಸ್ ಮಾಡದೆ ಹಾಕಿ. ಇನ್ನು ಉಳಿದಿರೋದೆಲ್ಲ ಸ್ಟಾರ್ ಫ್ಲಾರು ಅದೆಲ್ಲ ಏನು ಮನೇಲಿರುತ್ತೋ ಅದನ್ನು ಹಾಕೋಬೋದು. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು, ಅಂದರೆ ನೀರು ಸ್ವಲ್ಪ ಉಪ್ಪಾಗಬೇಕು. ಅಷ್ಟು ಹಾಕ್ಕೊಂಡ್ರೆ ಮಾತ್ರ ರೈಸು ಸಪ್ಪೆ ಆಗಲ್ಲ, ಇಲ್ಲಾಂದರೆ ಸಪ್ಪೆ ಆಗಿಬಿಡತ್ತೆ. ನೀರು ಹಾಕ್ಕೊಂಡು ನೀರಿಗೆ ಉಪ್ಪು ಹಾಕಲೇಬೇಕು. ಇವಾಗ ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ನಲ್ವ, ಅದೇ ಎಣ್ಣೆ ಸ್ವಲ್ಪ ಹಾಕ್ತಾಯಿದ್ದೀನಿ, ಅಂದರೆ ರೈಸ್ ಉದುರುದ್ರಾಗಲಿ ಅಂತ. ಈರುಳ್ಳಿ ಫ್ರೈ ಮಾಡಿರೋ ಎಣ್ಣೆನೇ ಇತ್ತು, ಅದನ್ನೇ ಸ್ವಲ್ಪ ಈಗ ಚಿಕನ್ ಫ್ರೈ ಮಾಡ್ಕೊಳ್ಲಿಕ್ಕೆ ಹಾಕ್ತಾಯಿದ್ದೀನಿ. ಬರೀ ಎಣ್ಣೆಲಿ ಮಾಡಿದ್ರೆ ಚೆನ್ನಾಗಾಗಲ್ಲ, ಇದಕ್ಕೆ ಸ್ವಲ್ಪ ತುಪ್ಪನೂ ಹಾಕ್ಕೊಬೇಕು. ನೀವು ಎಣ್ಣೆ ಎಷ್ಟು ಹಾಕ್ಕೊಳ್ತೀರೋ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ತುಪ್ಪ ಹಾಕ್ಕೊಬೇಕು. ತುಪ್ಪ ಮತ್ತು ಎಣ್ಣೆ, ಕೆಲವೊಬ್ರು ಬರೀ ತುಪ್ಪದಲ್ಲೇ ಮಾಡ್ತಾರೆ, ನಾನು ಬರೀ ತುಪ್ಪದಲ್ಲೇ ಮಾಡ್ತಾಯಿಲ್ಲ, ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನೀರಿಗೆ ಏನೇನು ಸ್ಪೈಸಸ್ ಹಾಕಿದ್ನೋ ಅದನ್ನೇ ಒಗ್ಗರಣೆಗೂ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೇ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಒಳ್ಳೆ ಫ್ಲೇವರ್ ಬರುತ್ತೆ ಆ ಥರ ಮಾಡೋದ್ರಿಂದ. ಇವಾಗ ಚಿಕನ್ ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಅಲ್ವಾ, ನಿಮಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಮ್ಯಾರಿನೇಟ್ ಮಾಡ್ಕೊಬೋದು. ತಕ್ಷಣ ಮಾಡ್ತೀನಿ ಅಂದ್ರೂ ಓಕೆನೇ, ಬಟ್ ನಿಮಗೆ ಟೈಮ್ ಇದ್ದರೆ ತುಂಬ ಹೊತ್ತು ಮ್ಯಾರಿನೇಟ್ ಮಾಡ್ಬೋದು. ಅದನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕು. ಚಿಕನ್ನ ಫುಲ್ ಕುಕ್ ಮಾಡೋಕ್ಕೆ ಹೋಗಬಾರ್ದು, ಈವನ್ ರೈಸ್ ಆದರೂ ಅಷ್ಟೇ, ಅದನ್ನು ಫುಲ್ ಕುಕ್ ಆಗಬಾರ್ದು. ಎರಡೂ ಒಂದು 3/4% ಮಾತ್ರ ಕುಕ್ ಆಗಬೇಕು. ಸೊ ಇವಾಗ ಚಿಕನ್ನ ಹಾಗೆ ಆಯಿಲಲ್ಲಿ ಬಿಟ್ಬಿಟ್ಟು, ಆಯಿಲು ಮತ್ತು ತುಪ್ಪ ಹಾಕಿದ್ನಲ್ಲ ಅದರಲ್ಲೇ ಒಂದು 2 ನಿಮಿಷ ಬಿಟ್ಟು ಅದೊಂದು ಸ್ವಲ್ಪ ಫ್ರೈ ಆದಂಗೆ ಆಗುತ್ತೆ. ಆಮೇಲೆ ಸ್ವಲ್ಪ ಅದೇ ಮಸಾಲೆ ಮ್ಯಾರಿನೇಟ್ ಮಾಡಿದ್ದಿತ್ತಲ್ಲ ಆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನೇ ಇದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ನೀವು ಮತ್ತೆ ಏನು ಮಸಾಲೆ ಎಲ್ಲ ಮಿಕ್ಸ್ ಮಾಡೋದು ಬೇಡ. ಮ್ಯಾರಿನೇಟ್ ಮಾಡ್ತಾ ನಾವು ಏನು ಹಾಕಿರ್ತೀವೋ ಅಷ್ಟೇ ಸಾಕು. ಇದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚಿಕನು ಒಂದು 3/4% ಬೇಯೋಷ್ಟು ಫ್ರೈ ಮಾಡ್ಕೊಬೇಕು. ನಾನು ಇದಕ್ಕೆ ಮತ್ತೆ ನೀರೆಲ್ಲ ಏನೂ ಹಾಕೋಕ್ಕೋಗಲ್ಲ, ಚಿಕನ್ ಅದಾಗೆ ನೀರು ಬಿಡುತ್ತೆ ಈ ಥರ ಕುಕ್ ಮಾಡಿದ್ರೆ. ಅಂದರೆ ಮುಚ್ಚಿಟ್ಟು ಕುಕ್ ಮಾಡಬೇಕು. ಇನ್ನೊಂದು ಕಡೆ ರೈಸ್ ಚೆನ್ನಾಗಿ ಬೇಯಬೇಕು, ಅಂದರೆ 3/4% ಬೇಯಬೇಕಲ್ಲ, ಅದಕ್ಕೆ ನೀರು ಕುದೀತಾ ಇದೆ. ನೀರು ಚೆನ್ನಾಗಿ ಕುದ್ಮೇಲೆ ನಾನು ರೈಸು ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀವಿ. ಇದನ್ನು ಹಾಕ್ಬಿಟ್ಟು ಆ ಚಿಕನ್ ಬೇಯೋಷ್ಟೊತ್ತಿಗೆ ರೈಸೂ ಬೇಯುತ್ತೆ. ತುಂಬ ಟೈಮೇನು ಬೇಡ ರೈಸ್ ಬೇಯಲಿಕ್ಕೆ. ಚಿಕನ್ ಬೇಯೋಷ್ಟು ಟೈಮಿಗೆ ಬೆಂದ್ಕೊಳ್ಳುತ್ತೆ. ಒಂದು 5 ಮಿನಿಟ್ಸಲ್ಲಿ ರೈಸ್ ಬೆಂದ್ಕೊಬಿಡತ್ತೆ. ರೈಸು ಉದುರುದ್ರಾಗಬೇಕಂದ್ರೆ ನಾನು ಯಾವ ಥರ ಮಾಡಿದ್ನೋ ರೈಸ್ನ ಸ್ವಲ್ಪ ಹೊತ್ತು ಮುಂಚೆನೇ ನೆನೆಸಿಟ್ಕೊಂಡಿದ್ನೋ ಅದೇ ಥರ ನೆನೆಸಿಟ್ಕೊಬೇಕು. ನೋಡಿ ಇಲ್ಲಿ ಚಿಕನ್ನು ಕುದೀತಾ ಇದೆ, ಚೆನ್ನಾಗಿ ಬೆಂದಿದೆ, ಒಂದು 3/4% ಬೆಂದಿದೆ. ಇನ್ನೊಂದು ಕಡೆ ರೈಸೂ ಅಷ್ಟೇ ಚೆನ್ನಾಗಿ ಕುದ್ಬಿಟ್ಟು ಬೇಯ್ತಾ ಇದೆ. ಇದು ನೋಡಿ ಇಷ್ಟು ಅಂದರೆ ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ನಮ್ಗೆ ಗಟ್ಟಿ ಗಟ್ಟಿ ಅನಿಸ್ಬೇಕು, ಫುಲ್ ಬೆಂದಿರಬಾರ್ದು. ಅಷ್ಟು ಬೆಂದರೆ ಸಾಕು ರೈಸು. ಕೆಲವೊಬ್ರು ಫುಲ್ ಬೇಯಿಸ್ಕೊಂಡು ಮಾಡ್ತಾರೆ. ಫುಲ್ ಬೇಯಿಸ್ಕೊಂಡು ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಅದು ನಾವು ದಮ್ ಕಟ್ತೀವಲ್ಲ ಆವಾಗ ಫುಲ್ಲು ಅರಳೋಗ್ಬಿಡತ್ತೆ ರೈಸು, ಅವಾಗ ತಿನ್ನೋಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ. ನೀವು ಈ ಥರ 3/4% ಬೇಯಿಸ್ಕೊಂಡು ಮಾಡಿದ್ರೆ ಅರಳೋದಿಲ್ಲ, ಚೆನ್ನಾಗಿರತ್ತೆ ತಿನ್ನಲಿಕ್ಕೆ. ಸೊ ಇವಾಗ ಇದನ್ನು ಸೋಸ್ಕೊಂಡು ಚಿಕನ್ಗೆ ಹಾಕಿಬಿಟ್ಟು ದಮ್ ಕಟ್ಟಿದ್ರೆ ಆಯಿತು ಅಷ್ಟೇ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಪ್ರೊಸೀಜರ್ ಅಂತೂ ಸಖತ್ ಈಸಿ ಇದನ್ನು ಮಾಡೋದು. ನೀರನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಚಿಕನ್ನು ಬೆಂದಿದೆ, ಅದೇ ನೀರು ಬಿಟ್ಕೊಂಡಿದೆ. ತುಂಬ ನೀರು ನೀರು ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ, ಆವಾಗ ಒಂಥರ ಫುಲ್ ಗ್ರೇವಿಗೆ ರೈಸ್ ಹಾಕೊಂಡು ತಿಂದಂಗೆ ಅನ್ಸುತ್ತೆ. ಇಷ್ಟೇ ನೀರಿರಬೇಕು. ನಾನು ಮತ್ತೆ ನೀರೆಲ್ಲ ಹಾಕೋಕ್ಕೆ ಹೋಗಿಲ್ಲ, ಚಿಕನ್ ಬಿಟ್ಟಿರೋ ನೀರೇನೇ ಇದು. ಒಂದು 10 ಮಿನಿಟ್ಸು ನಾವು ದಮ್ ಕಟ್ಕೊಬೇಕಾಗತ್ತೆ. 10 to 15 minutes ಅಂತೂ ದಮ್ ಕಟ್ಟಬೇಕು. ಚೆನ್ನಾಗಿ ದಮ್ ಬರಬೇಕು ಅಂದರೆ 10 to 15 minutes cook ಮಾಡಬೇಕು. ಇವಾಗ ನಾನು ಚಿಕನಿಗೆಲ್ಲ ರೈಸ್ ಹಾಕಿಬಿಟ್ಟು ಚೆನ್ನಾಗಿ, ಅಂದರೆ ಇಲ್ಲಿ ಚಿಕನ್ಗಿಂತ ರೈಸ್ ಸ್ವಲ್ಪ ಕಮ್ಮಿ ಇದೆ, ಹಂಗೆ ಮಾಡಿದ್ರೇ ಚೆನ್ನಾಗಿ ಅನ್ಸೋದು Chicken biriyani. ರೈಸ್ ಜಾಸ್ತಿ ಇದ್ದು ಪೀಸಸ್ ಕಮ್ಮಿ ಇದ್ದರೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಸೊ ನಾವು ಸ್ವಲ್ಪ ರೈಸ್ಗಿಂತ ಚಿಕನ್ ಜಾಸ್ತಿ ಇಟ್ಕೊಂಡಿದ್ವಿ. ಮೇಲ್ಗಡೆ ತುಪ್ಪ ಹಾಕ್ತಿದ್ವಿ. ಚಿಕನ್ ದಮ್ ಬಿರಿಯಾನಿಗೆ ತುಪ್ಪನೇ ಮೇನ್ ಇಂಗ್ರೀಡಿಯೆಂಟು. ನೀವು ಸ್ವಲ್ಪ ಡಯಟ್ ಎಲ್ಲ ಮಾಡ್ತಿದ್ದೀನಿ ಅಂದರೆ ಚಿಕನ್ ದಮ್ ಬಿರಿಯಾನಿ ತಿನ್ನಬೇಕು ಅಂದರೆ ಒಂದಿನ ಡಯಟ್ ಬಿಟ್ಬಿಟ್ಟು ತಿನ್ಬೋದು, ಯಾಕಂದರೆ ತುಪ್ಪ ಜಾಸ್ತಿ ಹಾಕ್ತೀವಿ. ಮೇಲ್ಗಡೆ ನಾನು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಈರುಳ್ಳಿ, ಅದನ್ನೇ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಮ್ಯಾರಿನೇಟ್ ಮಾಡ್ತಾ ಚಿಕನಿಗೆ ಹಾಕಿದೆ, ಇವಾಗ ಸ್ವಲ್ಪ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದು ಅಷ್ಟೇ, ಆವಾಗ ಅರ್ಧ ಹಾಕಿದೆ, ಇವಾಗ ಅರ್ಧ ಹಾಕ್ತಾಯಿದ್ದೀನಿ. ಇದ್ರ ಮೇಲ್ಗಡೆ ಬೇಕಿದ್ರೆ ನೀವು ಎಗ್ಗಾದರೂ ಬಾಯ್ಲ್ ಮಾಡಿರೋ ಎಗ್ಗಾದರೂ ಹಾಕೋಬಹುದು, ಅದಿಟ್ಕೊಂಡ್ರು ಚೆನ್ನಾಗಿರುತ್ತೆ. ಸೊ ಇವಾಗ ದಮ್ ಕಟ್ಟೋ ಪ್ರೊಸೀಜರು ಏನಪ್ಪ ಅಂದರೆ, ಅದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ಈ ಥರ ಒಂದು ತವಾ ಇಟ್ಕೊಬೇಕು. ತವಾ ಇಟ್ಕೊಂಡು ಅದ್ರ ಮೇಲ್ಗಡೆ ಈ ಪಾತ್ರೆನ ಇಡಬೇಕು. ಕೆಲವೊಬ್ಬರು ಆ ಪ್ಲೇಟ್ ಇಡೋಕ್ಕಿಂತ ಮುಂಚೆ ಮೈದಾ ಅಥವಾ ಗೋಧಿ ಹಿಟ್ಟಲ್ಲಿ ಫುಲ್ ಮೇಲ್ಗಡೆ ಪ್ಯಾಕ್ ಮಾಡ್ಕೊತಾರೆ. ಆ ಥರ ಮಾಡೋದಕ್ಕಿಂತ ಹಿಂಗೆ ಮಾಡಿದ್ರು ಈಸಿಯಾಗಿ ದಮ್ ಕಟ್ಬೋದು. ಸೊ ಈ ಥರ ದೊಡ್ಡ ಪ್ಲೇಟ್ ಇಟ್ಬಿಟ್ಟು ಕೆಳಗಡೆ ಒಂದು ತವಾ ಇಟ್ಟರೆ ಚಿಕನ್ ಸುಟ್ಟೋಗೋದಿಲ್ಲ, ಬೇಗ ಬೇಯತ್ತೆ. 15 ಮಿನಿಟ್ಸ್ ಅಂತೂ ದಮ್ ಕಟ್ಟಬೇಕು. ಈ ಥರ ಮೇಲ್ಗಡೆ ವೇಟ್ ಇಟ್ಕೊಬೇಕು. ನೀವು ಅದೇ ಆ ಥರ ಏನಾದರೂ ಹಿಟ್ಟಿಂದ ಚಪಾತಿ ಹಿಟ್ಟು ಥರ ಆಡಿಸ್ಕೊಂಡು ಅದನ್ನು ಅಂಟಿಸ್ಬಿಟ್ಟು ಮಾಡ್ತಾರೆ. ಆ ಥರ ಮಾಡೋದು ತುಂಬ ರಿಸ್ಕ್ ಅನಿಸುತ್ತೆ. ನೀವು ಈ ಥರನೂ ಮಾಡಿ ನೋಡಿ, ದಮ್ ಚೆನ್ನಾಗಿ ಬರುತ್ತೆ. ಈ ಥರ ವೇಟ್ ಮೇಲ್ಗಡೆ ಇಟ್ಬಿಟ್ಟು ಕುಕ್ ಮಾಡಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು 15 ಮಿನಿಟ್ಸ್ ಕುಕ್ ಮಾಡಲೇಬೇಕು. ಆವಾಗಲೇ ಚಿಕನ್ನು ತುಂಬಾ ಚೆನ್ನಾಗಿ ಬೇಯೋದು, ಮತ್ತು ರೈಸು ಅಷ್ಟೇ ಚಿಕನ್ ಜೊತೆಗೆ ತುಂಬ ಚೆನ್ನಾಗಿ ಕುಕ್ ಆಗುತ್ತೆ. ನಾನು ಇದು ಒಂದು 15 ಮಿನಿಟ್ಸ್ ಅಷ್ಟು ಕುಕ್ ಮಾಡ್ಕೊಳ್ತೀನಿ. ಕೆಳಗಡೆ ತವಾ ಇಟ್ಟಿರೋದ್ರಿಂದ ಅದೇನು ಫುಲ್ಲು ಫ್ಲೇಮ್ ಒಂದೇ ಸರಿ ಚಿಕನಿಗೆ ತಾಗೋದಿಲ್ಲ. ಆ ತವನ್ ಬಿಸಿಯಾಗಿ ಆಮೇಲೆ ಆ ಪಾತ್ರೆ ಬಿಸಿಯಾಗಿ ಆಮೇಲೆ ಚಿಕನ್ ಕುಕ್ ಆಗುತ್ತೆ. ಸೊ ಅದು ಆರಾಮಾಗಿ 15 ಮಿನಿಟ್ಸಲ್ಲಿ ಆಗುತ್ತೆ. ಇವಾಗ 15 ಮಿನಿಟ್ಸ್ ಆಗಿದೆ. ಮೇಲ್ಗಡೆ ಅದೆಲ್ಲ ಬಿಸಿ ಆಗಿರುತ್ತೆ, ನಿಧಾನ ನೋಡ್ಕೊಂಡು ತಕ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದಮ್ ಬಿರಿಯಾನಿ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿ ಮನೇಲೇ ಮಾಡ್ಕೊಬೋದು. ನಾವು ರೆಸ್ಟೋರೆಂಟಲ್ಲೆಲ್ಲ ಹೋಗಿ ತಿನ್ನೋದಕ್ಕಿಂತ ಈ ಥರ ಯಾವತ್ತೋ ಒಂದಿನ ಮನೇಲಿ ಮಂತ್ಲಿ ಒನ್ಸ್, ಮಂತ್ಲಿ ಟ್ವೈಸ್ ಎಲ್ಲ ಮಾಡ್ಕೊಂಡು ತಿನ್ಬೋದು. ಅದೇ ರೈಸ್ನ ನಾವು ಹೊರಗಡೆ ಇಷ್ಟು ತಿನ್ನೋಕೆ ಹೋಗ್ತೀವಿ ಅಂದರೆ 1000 ರುಪಿಗಟ್ಟಲೆ ಪೇ ಮಾಡಬೇಕಾಗತ್ತೆ. ಒಂದು 250-300 ರುಪೀಲಿ ಮನೇಲೇ ಮಾಡಿಕೊಂಡು ಆರಾಮಾಗಿ ಹೆಲ್ದಿಯಾಗಿರೋ ಚಿಕನ್ ದಮ್ ಬಿರಿಯಾನಿ ತಿನ್ಬೋದು. ತುಂಬಾ ಟೇಸ್ಟಿಯಾಗುತ್ತೆ. ನೀವೂ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all.